ಮಾಡಬೇಕಾಗತ್ತೆ.
ಹಾಂ ಹಾಂ
ನಾವು ಡೈರೆಕ್ಟಾಗಿ ನೆಲದಲ್ಲೇ ಮಾಡೋದ್ರಿಂದ ಯಾವುದೇ ರೀತಿ ನಾವು ರಾಸಾಯನಿಕನ ಕೊಡೋಂಥ ಅವಶ್ಯಕತೆನೇ ಬರೋದಿಲ್ಲ ಸರ್. ಇದಕ್ಕೆ ಖರ್ಚು ಕಡಿಮೆ, ಖರ್ಚು ಕಡಿಮೆ.
ಖರ್ಚು ಕಡಿಮೆ.
ನಾವು ಒಂದು ತಾರ್ಪಲಿನ್ ಈ ಮಟ್ಟಕ್ಕೆ ನಾವು ತಾರ್ಪಲ್ ಹಾಕ್ಬೇಕಾದ್ರೆ ನಾನು 1.5 ಲಕ್ಷ ರೂಪಾಯಿ ಬರೀ ತಾರ್ಪಲಿನ್ ಖರ್ಚು ಬರುತ್ತೆ. ಮತ್ತು ನೀರನ್ನ ಬಂದು ರೀಸೈಕಲಿಂಗ್ ಮಾಡಬೇಕು.
ಹಾಂ ಹಾಂ
ಆ ರೀಸೈಕಲಿಂಗ್ ಅವಶ್ಯಕತೆ ಇದಕ್ಕೆ ಬರೋದಿಲ್ಲ.
ಸರ್
ಟ್ರೈನಿಂಗ್ ತೊಗೊಂಡಿಲ್ಲ, ಏನಿಲ್ಲ, ಒಂದು ನಂಬಿಕೆ ಮೇಲೆ ಮಾಡಿದ್ವಿ, ತುಂಬ ಚೆನ್ನಾಗಿ ಆಗ್ತಾ ಇದೆ. 1,000ದಿಂದ ಆರಂಭಿಸಿ ಇವತ್ತು 5,000 ಮಟ್ಟಕ್ಕೆ ಬಂದಿದ್ದೀನಿ ನಾನು. ಇವತ್ತಿನ ದಿನ ಇದು ನಾನು ನವಂಬರ್ ತಿಂಗಳಲ್ಲಿ ನಾನು ಇದನ್ನು ಹೋಸ್ಟಿಂಗ್ ಇದು ಬರುತ್ತೆ. ಅದು ಮಾರೋಂಥ ವ್ಯಾಪಾರಕ್ಕೆ ಬಂದಾಗ ನಾನು 15 ಲಕ್ಷ ನಮಗೆ ಹಣ ಬರುತ್ತೆ ಸರ್.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾನು ಕೋಲಾರ ಜಿಲ್ಲೆಯ KGF ತಾಲೂಕಿನ ಲಕ್ಷ್ಮೀ ಸಾಗರ ಅನ್ನುವಂಥ ಒಂದು ಹಳ್ಳಿಗೆ ಬಂದಿದ್ದೇನೆ. ಈ ಒಂದು ಪರಿಸರ ನೋಡಿದರೆ ಇಲ್ಲಿ ನಿಮ್ಗೆ ಕಾಣಿಸುತ್ತೆ ಬೆಟ್ಟ ಗುಡ್ಡಗಳು, ಕಲ್ಲು ಭೂಮಿಗಳು. ಈ ಒಂದು ಪರಿಸರದಲ್ಲಿ ಒಬ್ಬ ರೈತರನ್ನ ನಾನು ಭೇಟಿ ಮಾಡೋದಕ್ಕೆ ಬಂದಿದ್ದೇನೆ. ಅವರು ನಿಜಕ್ಕೂ ಎಷ್ಟೋ ರೈತರಿಗೆ ಒಂದು ಮಾದರಿ ಅಂತೇಳಿ ನಾನು ಹೇಳ್ಬೋದು. ನಿಮಗೆ ಗೊತ್ತಿರೋ ಹಾಗೆ ಕಲ್ಲು ಬಂಡೆ ಇರುವಂಥ ಜಾಗದಲ್ಲಿ ಯಾರೂ ಸಹ ಕೃಷಿ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಕಲ್ಲು ಬಂಡೆ ಇರುವಂಥ ಜಾಗವನ್ನು, ಇವರ ಒಂದು ಜಾಗವನ್ನು ತಗೊಂಡು ಮಾದರಿಯಾಗಿ ಇಲ್ಲೂ ಏನಾದರೂ ಒಂದು ಕೃಷಿ ಮಾಡಬಹುದು ಅನ್ನುವಂಥ ಒಂದು ಆಲೋಚನೆಯನ್ನು ಮಾಡಿ ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅವರು ಯಾರು, ಯಾವ ಕೃಷಿ ಮಾಡ್ತಾ ಇದ್ದಾರೆ, ತಿಂಗಳಿಗೆ ವರ್ಷಕ್ಕೆ ಎಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ, ಅದರ ಜೊತೆಯಲ್ಲಿ ಅವರ ಒಂದು ಜೀವನ ಶೈಲಿ ಏನು ಅನ್ನುವುದರ ಬಗ್ಗೆ ನಾನಿವತ್ತು ಅವರನ್ನೇ ಮಾತಾಡಿಸಿ ತಿಳ್ಕೊಬೇಕು ಅಂತೇಳಿ ಈ ಭಾಗಕ್ಕೆ ಬಂದಿದ್ದೀನಿ. ಈ ನಾನು ಕೊಡುವಂಥ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಅವ್ರು ಯಾರು ಅಂತೇಳಿ ಈಗ ನೋಡೋಣ. ಬನ್ನಿ ಸರ್. ನಮಸ್ತೆ.
ನಮಸ್ತೆ.
ತುಂಬ ತುಂಬ ಖುಷಿ ಆಯಿತು ಸರ್. ನಿಮ್ಮ ಹೆಸರು ಬಾಲು ಅಂತೇಳಿ.
ಬಾಲು
ನೀವು ನನಗೆ ಆಕಸ್ಮಿಕವಾಗಿ ಪರಿಚಯ ಆದ್ರಿ.
ಖಂಡಿತ
ಪರಿಚಯ ಆದಮೇಲೆ ಕೆಲವೊಂದು ವಿಚಾರಗಳು ನನ್ನ ಜೊತೆ ಹಂಚ್ಕೊಂಡ್ರಿ. ಆವಾಗ ನಿಮ್ಮನ್ನು ಒಂದು ಇಂಟ್ರ್ಯೂ ಮಾಡಿದರೆ ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ನಿಮ್ಮನ್ನು ಮಾತಾಡಿಸ್ಲೇಬೇಕು. ನಮ್ಮ ಯೂಟ್ಯೂಬ್ ಏನು ವೀಕ್ಷಕರಿದ್ದಾರೆ, ಆಲ್ಮೋಸ್ಟ್ ಆಲ್ ನಮ್ಮ ಯೂಟ್ಯೂಬಲ್ಲಿ ರೈತರೇ ಜಾಸ್ತಿ ಇರೋದು. SFPO farmer channel ಅಂತೇಳಿ, SFPO ಅಂದರೆ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯ ರೈತರ ಚಾನಲ್ ಇದು. ಸೊ ಹಾಗಾಗಿ ನಮ್ಮ ಎಷ್ಟೋ ಜನ ರೈತರಿಗೆ ಒಂದು ಮಾಹಿತಿ ಸಿಗ್ಬೋದು ಅನ್ನೋ ಉದ್ದೇಶದಿಂದ ಬಂದಿದ್ದೀನಿ ಸರ್. ಈಗ ನಿಮಗೆ ಇಲ್ಲಿ ಎಷ್ಟು ಎಕರೆ ಜಮೀನಿದೆ ಸರ್?
ಸರ್, ನಮ್ಮದು 2 ಎಕರೆ ಜಮೀನಿದೆ.
ಹಾಂ
ನಮಸ್ತೆ, ಬಾಲು ಅಂತೇಳಿ ನನ್ನ ಹೆಸರು, ಲಕ್ಷ್ಮೀ ಸಾಗರ ಗ್ರಾಮ. ನಾನು ಈ ಕೊರೋನಾ ಟೈಮ್ನಲ್ಲಿ ಬೆಂಗಳೂರಿನಿಂದ ಕೆಲಸ ಮಾಡ್ತಿದ್ದು, ಕೆಲಸಗಳು ಕಳ್ಕೊಂಡಾಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ನನಗೆ ಅಲ್ಲೊಂದು ಆಲೋಚನೆ ಬಂತು, ಇದು ನಮ್ಮ ಜಮೀನೇ ಇದೆಯಲ್ಲ, ಅಲ್ಲಿ ಹೋಗಿ ಯಾಕೆ ನಾವು ವ್ಯವಸಾಯ ಮಾಡಬಾರ್ದು ಅಂತ ಬಂದಾಗ ಈ ಕಲ್ಲು ಬಂಡೆಗಳು ನೋಡ್ಬಿಟ್ಟು ಏನಪ್ಪ ಮಾಡೋದು ಅಂತ ಆಲೋಚನೆ ಮಾಡ್ಕೊಂಡಿದ್ದೆ. ಆ ಸಮಯಕ್ಕೆ ಸಿರಿ ಲೈಫ್ ಫಿಶ್ agriculture ಕಡೆಯಿಂದ ಮೀನು ಸಾಕಾಣಿಕೆ ಮಾಡ್ಬೋದಲ್ಲ ನೀವು, ನಿಮಗೆ 10 ಗುಂಟೆ ಜಾಗ ಇದ್ದರೆ ಸಾಕು, ನೀವು ಮೀನು ಸಾಕಾಣಿಕೆ ಮಾಡ್ಬೋದು ಅಂತ ಹೇಳೋ ಒಂದು ಮಾಹಿತಿನ ನನಗೆ ಕೊಟ್ಟರು. ಸರಿ, ನಾವು ಯಾಕೆ ಪ್ರಯತ್ನ ಮಾಡಬಾರ್ದು ಅಂದಾಗ ಹಣಕಾಸಿನ ಸಮಸ್ಯೆ ಎದುರಾಗುತ್ತೆ. ಪ್ರತಿಯೊಬ್ಬ ರೈತ ಬಾಂಧವರಿಗೂ ಮೊದಲನೇ ಸಮಸ್ಯೆನೇ ಹಣಕಾಸಿನ ಸಮಸ್ಯೆ. ನಾವು ಸಾಲ ಮಾಡಿ ಮಾಡೋವಂಥ ಒಂದು ಇದು ಇರೋದಿಲ್ಲ ನಮ್ಮಲ್ಲಿ. ಆಗ ನಾನು ಯೋಚನೆ ಮಾಡಿದಾಗ ನೀವು 10,000 20,000 ಮೀನು ಬಿಡೋ ಬದಲು 1,000ದಿಂದನೇ ಆರಂಭ ಮಾಡ್ಬೋದು ಅನ್ನೋದು ಒಂದು ಉತ್ತೇಜನ ಅವ್ರು ನನಗೆ ಕೊಟ್ಟರು. ಇದ್ರ ಮೇಲೆ ನಾನು ಆರಂಭಿಕವಾಗಿ ನಾನು ಕೃಷಿ ಹೊಂಡ ಒಡೆಸ್ಕೊಂಡೆ. ನಾನು
ಇದು ಮೊದಲನೇ ಕೃಷಿ ಹೊಂಡ ಸರ್ ಇದು.
ಸರ್ಕಾರದ ವತಿಯಿಂದ ಕೃಷಿ ಹೊಂಡನ ಮಾಡಿಸ್ಕೊಂಡೆ. ನಾನು ನನಗೆ ಉಚಿತವಾಗಿ ಕೃಷಿ ಹೊಂಡ ನನಗೆ ಆಯಿತು. ಆದಾಗ ಆಲೋಚನೆ ಮಾಡಿ ನಾನು ಪ್ರಾಥಮಿಕವಾಗಿ
ಇಲ್ಲಿ ಬಂದು ಹೇಳಿ ಸರ್.
1,000 ಮೀನನ್ನು ಮಾತ್ರ ಬಿಟ್ಟಿದ್ದೆ. ನಾನು 1,000 ಮೀನಿಗೆ ನನಗೆ 10,000 ರೂಪಾಯಿ ಖರ್ಚು ಬಂತು. ಮೇವು ಎಲ್ಲ ಸೇರಿ ಒಟ್ಟಿಗೆ ನನಗೆ 50,000 ಖರ್ಚು ಬಂದಿದೆ. ನಾನು ಅದನ್ನು ಈಗ ಹೆಂಗೆ ರೀಫಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಏನು ಆಲೋಚನೆ ಮಾಡಿದಾಗ, ನಾನು 10 ತಿಂಗಳ ಬೆಳೆ ಇದು, 10 ತಿಂಗಳ ಬೆಳೆ ಇದು. 10 ತಿಂಗಳ ನಂತರ ನನಗೆ 3 ಲಕ್ಷ ರೂಪಾಯಿ ನನಗೆ ವರಮಾನ ಬಂತು. 3 ಲಕ್ಷದಲ್ಲಿ ನನ್ನ ಖರ್ಚು ಏನು ಅಂತಂದರೆ ಬರೀ 70,000 ಮಾತ್ರ ಖರ್ಚಾಗಿರುತ್ತೆ. ಇದರಲ್ಲಿ ಉಳಿಕೆ ಹಣ ಬಂದು 2,30,000 ನನಗೆ ಆದಾಯ ಬಂದಾಗ ಮತ್ತೆ ನಾನು ಎರಡನೇ ಬೆಳೆಯಾಗಿ 2,000 ಮೀನುಗಳನ್ನು ಬಿಟ್ಟೆ. ನಾನು ಅಧಿಕವಾಗಿ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಆ 2,000ಕ್ಕೆ ನಾನು ಒಟ್ಟಿಗೆ ಖರ್ಚು ಬಂದು 1 ಲಕ್ಷ ರೂಪಾಯಿಯಿಂದ 1,40,000 ಖರ್ಚು ಬಂತು. ಆದಾಯ ಬಂದು 6 ಲಕ್ಷ ಬಂತು ನನಗೆ. ಆವಾಗ ನಾವು ಯಾಕೆ ಇದನ್ನೇ ಒಂದು ಉದ್ಯೋಗವಾಗಿ ಯಾಕೆ ಅವಲಂಬನೆ ಮಾಡ್ಕೋಬಾರ್ದು, ನಾವು ಬೇರೆ ರೈತರಿಗೂ ನಾವು ಮಾದರಿಯಾಗಿ ನಾವು ಏನಾದರೂ ಮಾಡಬೇಕು ಅಂತ ಹೇಳಿದಾಗ ಇವತ್ತಿನ ದಿನ ನಾನು ಇದೇ ಕೃಷಿ ಹೊಂಡದಲ್ಲಿ ಮೂರನೇ ಬೆಳೆಯಾಗಿ 5,000 ಮೀನುಗಳನ್ನು ಬಿಟ್ಟಿರ್ತೇನೆ. ಇಲ್ಲ ಈಗ ಬಿಟ್ಟು 15ರಿಂದ 20 ದಿನ ಮಾತ್ರ ಆಗಿರುತ್ತೆ. ಒಳ್ಳೆ ಗ್ರೋತಿಂಗ್ ಇದೆ. ನಾವು ಅದಕ್ಕೆ ಟಾರ್ಪಾಲೆ ಹಾಕಬೇಕು, ಹೈಟೆಕ್ ಆಗಿ ಮಾಡ್ಬೇಕಂತ ಆಲೋಚನೆ ಮಾಡಬೇಡಿ. ನನಗೆ ಒಟ್ಟು ಖರ್ಚು ಬಂದು ಬರೀ 70,000ದಲ್ಲೇ ನಾನು ಇದನ್ನು ಪೂರ್ಣ ಪ್ರಮಾಣದಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ರೈತರಿಗೆ 10 ಗುಂಟೆ ಜಾಗ ಇದ್ದರೆ ಸಾಕು, ಅದರಲ್ಲಿ ಲಕ್ಷಗಟ್ಟಲೆ ಸಂಪಾದನೆ ಮಾಡುವಂಥ ಒಂದು ಇದು ಖಂಡಿತ ಇದೆ. ಈ ರೈತರು ಬಂದು ಇದಕ್ಕೆ ಮುಂದಾಗಬೇಕು, ಈ ಮೀನು ಸಾಕಾಣಿಕೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಆಲೋಚನೆ ಮಾಡ್ತೀನಿ.
ಇರುವಂತ ಒಂದು ಕಲ್ಲು ಭೂಮಿಯಲ್ಲಿ ಒಂದು ಒಳ್ಳೆ ಆಲೋಚನೆ ಮಾಡಿ ಸೊ ನೀವು ಕೃಷಿಯನ್ನ ಪ್ರಾರಂಭ ಮಾಡಿದ್ರಿ. ಈಗಾಗಲೇ ನೀವು ಹೇಳಿದ್ರಿ, ಲಕ್ಷಾಂತರ ರೂಪಾಯಿ ನಾನು ಇದರಲ್ಲಿ ಸಂಪಾದನೆ ಮಾಡಿದ್ರಿ ಅಂತ ಹೇಳಿದ್ರಿ.
ಖಂಡಿತ ಖಂಡಿತ ಖಂಡಿತ
ಈಗ ನೀವು ಏನು ಮೀನು ಬಿಟ್ಟಿದ್ರಿ, ಆ ಮೀನನ್ನ ನೀವು ಮಾರ್ಕೆಟ್ ಮಾಡ್ಬೇಕಾದ್ರೆ ನಿಮಗೆ ಮಾರ್ಕೆಟಿಂಗಿಗೆ ಏನು ಸಮಸ್ಯೆ ಆಗಲ್ವಾ?
ಹೌದು, ಖಂಡಿತ. ಖಂಡಿತ ಸಮಸ್ಯೆ ಇಲ್ಲ ಸರ್. ಇದರಲ್ಲಿ ಏನು ಅಂತಂದ್ರೆ, ನಾನು ಯಾರ ಹತ್ರ ಮರಿ ತಗೊಂಡೋ ಅವರೇ ಬೈಬೇಕಾಗಿ ತಗೋತಾರೆ. ನಾವು ಮಾರ್ಕೆಟಿಂಗ್ ಬಂದು ಬೇರೆಯವ್ರನ್ನ ಹುಡ್ಕೊಂಡು ಹೋಗ್ಬೇಕು, ಇಲ್ಲ ಎಷ್ಟು ಸಿಗುತ್ತೋ ಏನೋ ಅನ್ನೋದು ಆಲೋಚನೆ ಇಲ್ಲ. ಮೊದಲನೇ ಮರಿ ನಾವು 10 ರೂಪಾಯಿ ಒಂದು ಮರಿ ಅಂತ ಏನು ತಗೊಂಡಿರ್ತೀವಿ, ಅವರು ಬೈಬ್ಯಾಕ್ ಮಾಡ್ಬೇಕಾದ್ರೆ ನಾವು 750 ಗ್ರಾಮಿಂದ 1 kgವರೆಗೂ ಬಂದರೆ ಸಾಕು. ಅದನ್ನು ಅವರು 320 ರೂಪಾಯಿ ಅಂತ ನಮ್ಮ ಹತ್ರನೇ ಬಂದು ಅವರೇ ಬಂದು ತೂಕ ಹಾಕ್ತಾರೆ. ಇಲ್ಲೇ ಹಣನ ಕೊಟ್ಟು ಸ್ಪಾಟ್ ಕ್ಯಾಶ್ ಮಾಡಿಬಿಟ್ಟು ಅವ್ರು ತೊಗೊಂಡೋಗ್ತಾರೆ. ಹಂಗಾಗಿ ನಾನು ಮಾರ್ಕೆಟ್ ಹುಡ್ಕೊಂಡು ಹೋಗೋಂಥ ಅವಶ್ಯಕತೆ ಇಲ್ಲ. ನಾನು ಇರೋಲ್ಲಿಗೆ ಬಂದು ನಾನು ಏನು ಇಲ್ಲಿ ಸಾಕಿದ್ದೀನಿ ಈ ಟ್ಯಾಂಕ್ ಹತ್ರನೇ ಬಂದು ಅವರು ಕೊಂಡ್ಕೊಂಡು ಹೋಗೋದ್ರಿಂದ ನನಗೆ ಮಾರ್ಕೆಟಿನ ಸಮಸ್ಯೆ ಬಂದಿಲ್ಲ ಸರ್.
ಅಂದರೆ ಈಗ ಮುಖ್ಯವಾಗಿ ಕೃಷಿಕರಿಗೆ ಅಥವಾ ರೈತರಿಗೆ ಮಾರುಕಟ್ಟೆ ಸಮಸ್ಯೆ ಎದುರಾಗ್ತದೆ. ಸೊ ಈ ರೈತರು ಬಂದು ಬೈಬ್ಯಾಕ್ ಮಾಡೋ ಅಂಥ ಒಂದು ಸಂಸ್ಥೆಯನ್ನು ಇಟ್ಕೊಂಡು ಸೊ ಇವರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಈ ಬೈಬ್ಯಾಕ್ ಯಾರಿಗೆ ವ್ಯವಸ್ಥೆ ಇರ್ತದೆ ಅವರು 100% ನಿಶ್ಚಿಂತೆಯಿಂದ ಕೃಷಿಯನ್ನು ಮಾಡ್ಬೋದು ಸರ್, ಒಂದು ವೇಳೆ ನಮ್ಮ ಗ್ರಾಹಕರು ಅಥವಾ ನಮ್ಮ ಏನು ರೈತರು ಯಾರಾದರೂ ಈ ಒಂದು ಕೃಷಿ ಪದ್ಧತಿ ಮಾಡ್ತೀವಿ ಅಂತಂದರೆ ಅವ್ರಿಗೆ ಏನಾದರೂ ನಿಮ್ಮ ಕಡೆಯಿಂದ ಕಾಂಟ್ಯಾಕ್ಟ್ ಕೊಡೋಕ್ಕಾಗುತ್ತಾ?
ಸರ್. ಖಂಡಿತವಾಗಿ ಸರ್. ಸರ್ ಸರ್ ಇದರಲ್ಲಿ ಖಂಡಿತ ಸರ್. ನಾವು ಸಿರಿ ಲೈವ್ ಫಿಶರಿ ಮತ್ತು ಫುಡ್ ಕಾರ್ಪೊರೇಷನ್ ಅಂತ ಏನು ಮಾಡ್ಕೊಂಡಿದ್ದಾರೆ, ಸಂಸ್ಥೆ ಮಾಡ್ಕೊಂಡಿದ್ದಾರೆ. ಜಿಗಣಿಲಿದೆ ಅವರು ಆಫೀಸು. ಮತ್ತು ನಮಗೆ ರಾಮನಗರದಿಂದ ಫುಡ್ ಎಲ್ಲ ಅವರೇ ಸಪ್ಲೈ ಮಾಡಿಬಿಡ್ತಾರೆ. ನಾವು ಕೊರಿಯರಲ್ಲಿ ಅಮೌಂಟ್ ಅವ್ರಿಗೆ ಫೋನ್ಪೇ ಮೂಲಕ ಅವ್ರಿಗೆ ಹಣ ಸಂದಾಯ ಮಾಡಿದ್ರೆ ನಮಗೆ ಟ್ರಾನ್ಸ್ಪೋರ್ಟ್ ಮೂಲಕ ನಾವು ಇಲ್ಲಿ ಇರೋಲ್ಲಿಗೆ ನಾವು ಎಲ್ಲಿ ಹೋಗಿ ತಗೊಳ್ಳೋಂಥ ಇದು ಇಲ್ಲ, ಹುಡ್ಕೊಂಡು ಹೋಗ್ಬೇಕು, ಇದು ಫುಡ್ಡು ಸಿಗತ್ತಾ ಅನ್ನೋ ಸಮಸ್ಯೆನೇ ಇಲ್ಲ ಸರ್. ನಮ್ಮ ಅದು ಬೆಳವಣಿಗೆಗೆ ತಕ್ಕಂತೆ 15 ದಿನಕ್ಕೆ ಒಂದು ಸರಿ ಫುಡ್ಡಿನ ಇದನ್ನ ಹೆಚ್ಚಿಸಬೇಕು ನಾವು. ಅದೇ ರೀತಿ ನಾವು 15 ದಿನಕ್ಕೆ ಒಂದು ಸರಿ ನಾವು ಏನು ಫುಡ್ಡು ಎಷ್ಟು ಬೇಕಾಗತ್ತೆ ಅನ್ನೋದು ನಮಗೆ ಒಂದು ಗ್ರಹಿಕೆ ಬಂದ್ಬಿಡುತ್ತೆ. ನಾವು ಒಂದು ದಿನಕ್ಕೆ 1 kgಯಿಂದ ಆರಂಭಿಸಿ ಇವತ್ತಿನ ದಿನ ಒಂದು ದಿನಕ್ಕೆ 7 kg ಮಟ್ಟಕ್ಕೆ ಹಾಕ್ತಾ ಇದೀವಿ. ಮೂರು ಟೈಮ್ ಆಗಿ ಹಾಕ್ಬೇಕು ಇದನ್ನ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಭಾಗವಾಗಿ ನಾವು ಹಾಕ್ಬೇಕು ಅದಕ್ಕೆ ಊಟನ. ಅದನ್ನ ನಾವು ಎಷ್ಟು ಖರ್ಚಾಗತ್ತೆ ಅನ್ನೋದು ನಮಗೆ ಒಂದನೇ ತಿಂಗಳಲ್ಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ. 15 ದಿನ ನಾವು ಸಾಕಾಣಿಕೆ ಮಾಡ್ಬೇಕಾದ್ರೆ ಅದ್ರ ವಿವರ ಗೊತ್ತಾಗ್ಬಿಡುತ್ತೆ ನಮಗೆ. ಈ 15 ದಿನ 15 ದಿನ 15 ದಿನ ಈ ತರ ಇದರಲ್ಲಿ 10 ತಿಂಗಳು ನಾವು ಇದು ಮಾಡ್ಕೋಬೇಕು. ಈ 15 ದಿನಕ್ಕೆ ಏನು ಅಂದ್ರೆ ಅರ್ಧ kg ಅಂತೆ, ಒಂದು ದಿನಕ್ಕೆ ಅರ್ಧ kg ಅಂತೆ 15 ದಿನಕ್ಕೊಮ್ಮೆ ಹೆಚ್ಚಿಗೆ ಮಾಡ್ಕೊಂತ ಹೋಗ್ಬೇಕು. ಮೀನು ಬೆಳವಣಿಗೆ ಆಗ್ತಾ ಆಗ್ತಾ ನಮಗೆ ಆಹಾರದ ಉತ್ಪತ್ತಿನೂ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು. ಮಾಡ್ಕೊಂತ ಹೋದ್ರೆ ದೊಡ್ಡ ಖರ್ಚು ನಮಗೆ. 1,000 ಮೀನಿಗೆ 40,000 ರೂಪಾಯಿ, 50,000 ರೂಪಾಯಿ ಮೀನು, ಆ ರೀತಿಯಲ್ಲಿ 50,000 ರೂಪಾಯಿ ಮಾತ್ರ ನಮ್ಗೆ ಖರ್ಚು ಬರುತ್ತೆ. ಅದ್ರ ಭಾಗವಾಗಿ ನಮಗೆ 3 ಲಕ್ಷ ರೂಪಾಯಿ ನಮ್ಗೆ ಆದಾಯ ಬರುತ್ತೆ. ಇವಾಗ ಮೂರನೇ ಸರಿ ಬಿಟ್ಟಿರೋದ್ರಿಂದ ನನಗೆ ಇವತ್ತಿನ ದಿನ ಇದು ಹೋಯ್ತು ಅಂತಂದ್ರೆ ನನಗೆ 15 ಲಕ್ಷ ನನಗೆ ಆದಾಯ ಬರುತ್ತೆ. 5 ಲಕ್ಷ ಮೀನಿಗೆ 15 ಲಕ್ಷ ನನಗೆ ಆದಾಯ ಬರುತ್ತೆ. ಖರ್ಚು ಬಂದು ಒಂದು 4 ಲಕ್ಷ ರೂಪಾಯಿ ಬರುತ್ತೆ ಅಷ್ಟೇ ಸರ್.
ಎಷ್ಟು ತಿಂಗಳ ಮರಿಗಳು ಸರ್ ಇವು?
ಸರ್ 20 ದಿನದ ಮರಿ ಇದು.
ಹಾಂ ಹಾಂ ಹಾಂ
20 ದಿನದಲ್ಲೇ ಇವಾಗ ನಾವು ಬೆಳಿಗ್ಗೆ ಅರ್ಧ ಕೆ ಜಿಯಿಂದ ಈಗ 3/4 ಕೆ ಜಿಗೆ ಬಂದಿದ್ದೀವಿ. ಇವಾಗ 15 ದಿನದಕ್ಕೊಮ್ಮೆ ನಾವು ಕಾಲು ಕೆ ಜಿ ಕಾಲು ಕೆ ಜಿ ಮೇವುಗಳನ್ನ ಜಾಸ್ತಿ ಮಾಡ್ಕೋತಾ ಬರಬೇಕು.
ಹಾಂ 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 ಹಾಂ
ಈಗ ನಾವು ತಾರ್ಪಾಲ್ ಹಾಕಿ ನಾವು ಬಿಡೋದ್ರಿಂದ ಮೀನಿನ ಬೆಳವಣಿಗೆ ಕಮ್ಮಿ ಇರುತ್ತೆ.
ಹಾಂ ಹಾಂ
ದಯವಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಾರ್ಪಾಲ್ ಹಾಕೋಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಅನುಭವದಲ್ಲಿ ಹೇಳ್ತೀನಿ. ಡೈರೆಕ್ಟಾಗಿ ನಾವು ಲೈವ್ ಆಗಿ ಮಣ್ಣಲ್ಲೇ ಬಿಡೋದ್ರಿಂದ ಮೀನಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಮಣ್ಣಲ್ಲೇ ಬಿಡಬೇಕು.
ಮಣ್ಣಲ್ಲೇ ಬಿಡೋದ್ರಿಂದ ತುಂಬ ಚೆನ್ನಾಗಿ ಆಗ್ತಾ ಇದೆ. ನಾವು ತಾರ್ಪಾಲಿಂಗ್ ಬಿಟ್ಟರೆ ರೀಸೈಕಲಿಂಗ್ ಮಾಡಬೇಕಾಗತ್ತೆ, ನೀರಿನ ಬದಲಾವಣೆ ಮಾಡಬೇಕಾಗತ್ತೆ. ಆ ನೀರಿನ ಬದಲಾವಣೆ ಮಾಡೋಂಥ ಅವಶ್ಯಕತೆ ಈ ಮಣ್ಣಲ್ಲಿ ಬಿಡೋದ್ರಿಂದ ಇರೋದಿಲ್ಲ. ಯಾಕಂದರೆ ನಾವು ಮಣ್ಣಲ್ಲಿ ಅದನ್ನು ಸತ್ತಿನಾಂಶ ಮತ್ತು ಆ ಪಾಚಿಗಳನ್ನು ತಿಂದು ಮೀನು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ. ಅದರಿಂದ ದಯವಿಟ್ಟು ಯಾರು ತಾರ್ಪಾಲಿಂಗ್ ಹಾಕಿ ಬೆಳೆಯುವಂಥ ಮಾದರಿಗೆ ಹೋಗಬೇಡಿ, ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ರೈತರ ಆಲೋಚನೆನೇ ಅದು, ನಾವು ತಾರ್ಪಾಲ್ ತಗೊಳ್ಳೋದಕ್ಕೆ ಲಕ್ಷ ರೂಪಾಯಿ ಬೇಕು, ಮೀನು ಬಿಡೋದಕ್ಕೆ ಲಕ್ಷಗಳು ಬೇಕು ಅಂತ ಆಲೋಚನೆ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ. ನಾವು ಲೈವ್ ಆಗಿ ಮಣ್ಣಲ್ಲೇ ನಾವು ಗುಂಡಿಗಳನ್ನ ತೆಗೆದು ಅದರಲ್ಲೇ ನೀರು ಬಿಟ್ಟು ನಾವು ಮೀನು ಸಾಕಾಣಿಕೆ ಮಾಡೋದ್ರಿಂದ ಒಳ್ಳೆ ಅಭಿವೃದ್ಧಿ ಆಗುತ್ತೆ ಮೀನು. ನೋಡಿ, ಇದು 20 ದಿನದ ಮೀನು, ಯಾರು ನಂಬ್ಲಿಕ್ಕೆ ಸಾಧ್ಯ ಇಲ್ಲ ಇದು 20 ದಿನದ ಮೀನು ಅಂತೇಳಿ. ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ರೈತರು ಅತಿ ಹೆಚ್ಚು ಖರ್ಚು ಮಾಡಿ ಕಡಿಮೆ ಲಾಭ ಪಡೆಯೋದಕ್ಕಿಂತ ಅತಿ ಕಡಿಮೆ ಬೆಲೆಯಲ್ಲಿ ಅತಿ ಹೆಚ್ಚು ಲಾಭ ಮಾಡೋಂಥ ಒಂದು ಕೃಷಿನ ನಾನು ಮಾಡಿ ಇದರಲ್ಲಿ ಜೈಗಳಿಸಿದ್ದೇನೆ.
ಇಷ್ಟೊತ್ತು ಹಾಕಿದ್ರಲ್ಲ ಫೀಡು, ಇದು ಫುಡ್ಡ ಸರ್ ಇದು ಮೀನಿಂದು?
ಹೌದು ಸರ್, ಇದು ಮೀನಿಗೆ ಫುಡ್ ಇದು.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಇದು ಶೇಂಗಾ ಮತ್ತು ಕಡಲೆ ಇದೆಯಲ್ಲ, ಕಡಲೆ ಹಿಂಡಿ ಮತ್ತು ಕೊಬ್ಬರಿ ಹಾಕಿ, ಮತ್ತು ಇದ್ರ ಜೊತೆಗೆ ಸಗಣಿ. ನೈಸರ್ಗಿಕವಾಗಿ ಇದು ಹೈಜೆನಿಕ್, ಇದು ರಾಸಾಯನಿಕ ಅಲ್ಲ, ಇದು ಸಾವಯವ.
ಹಾಂ ಸಾವಯವ.
ಇದು ಸಾವಯವ ಫುಡ್ ಆಗಿರೋದ್ರಿಂದ ಮೀನು ಬೆಳವಣಿಗೆಗೆ ತುಂಬ ಅನುಕೂಲ ಆಗಿರೋದ್ರಿಂದ ಇನ್ನು ಫುಡ್ಡನ್ನು ಸಹಿತ ಅವರೇ ಕೊಡ್ತಾರೆ. ನಮ್ಮ ಕೆಜಿಗೆ 120 ರೂಪಾಯಿ ಬೀಳುತ್ತೆ. ನಾವು ಎಷ್ಟು ಇದಾಗಿ ಇದು ಮಾಡ್ಕೊಂಡ್ರು ಬೇರೆ ರೀತಿಯಲ್ಲಿ ನಾವು ರಾಸಾಯನಿಕ ಹಾಕೋ ಬದಲು ಸಾವಯವದಲ್ಲೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದನ್ನು ಸಾವಯವನ್ನೇ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡಿರೋದು.
ಹಾಂ, ಸಾವಯವದಲ್ಲೇ ಹಾಕಿದ್ರು ಅಂದರೆ ಇವುಗಳ
ಟಾರ್ಪಾಲಿನ್ ಇಲ್ಲ, ಸಿಮೆಂಟ್ ಇಲ್ಲ, ಏನೂ ಇಲ್ಲ, ಬರೀ ಮಣ್ಣಲ್ಲೇ ಬೆಳೆಯೋದ್ರಿಂದ ರೈತರಿಗೆ ತುಂಬ ಸಾವಯವವಾಗಿ ಬೆಳೀತಾ ಇದೀವಿ.
ಸ್ವಾಭಾವಿಕವಾಗಿ ಬೆಳೀತಾ ಇದ್ದೀರಾ
ಮೀನು ಹೈನುಗಾರಿಕೆ ಮಾಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ.
ಸರ್. ಈಗ ಒಂದು ದಿನದಲ್ಲಿ ಫೀಡನ್ನು ಅಂದರೆ ಫುಡ್ಡನ್ನು ಮೀನುಗಳಿಗೆ ಎಷ್ಟು ಟೈಮ್ ಕೊಡಬೇಕು?
ಸರ್, 3 ಟೈಮ್ ಕೊಡಬೇಕು.
ಹಾಂ ಹಾಂ
ಬೆಳಗ್ಗೆ 8 ಗಂಟೆಗೆ ಒಂದು ಸರಿ, ಮಧ್ಯಾಹ್ನ 1 ಗಂಟೆಗೆ, ಮತ್ತು ಸಂಜೆ 5 ಗಂಟೆಗೆ, 3 ಟೈಮಲ್ಲಿ ಕೊಡ್ತಾ ಇದೀವಿ ಸರ್. ಟೈಮ್ ಬಂದು ನಾವು ಯಾವುದೇ ರೀತಿಯೂ ಚೇಂಜ್ ಮಾಡಲ್ಲ.
ಹಾಂ ಆ ಟೈಮಲ್ಲಿ ಕರೆಕ್ಟಾಗಿ ಕೊಟ್ಬಿಡ್ಬೇಕು.
ಆ ಟೈಮಿಗೆ ಕರೆಕ್ಟಾಗಿ ಕೊಟ್ಬಿಡ್ತೀವಿ. ಅದು ಏನಂದರೆ ಬೆಳಿಗ್ಗೆ ನಾವೇನು 3/4 kg ಏನು ಫುಡ್ ಕೊಡ್ತೀವಿ, ಮಧ್ಯಾಹ್ನನೂ 3/4 kg, ಸಂಜೆನೂ 3/4 kg, ಈ ರೀತಿ ಡಿವೈಡ್ ಮಾಡಿಕೊಂಡು ನಾವು ಒಂದು ಮೆಜರ್ಮೆಂಟ್ ಒಂದು ಇದು ಇಟ್ಕೊಂಡಿದ್ದೀವಿ.
ಸರಿ.
ಅದರಂತೆ ಅಳತೆ ಮಾಡಿ ನಾವು ಅದು ತಗೊಂಬಂದು 3 ಟೈಮ್ ಕೊಡ್ತಾ ಇದ್ದೀವಿ ಸರ್ ಊಟನ.
ಈಗ ಫೀಡ್ ಬಿಟ್ಟು, ಫುಡ್ ಬಿಟ್ಟು ಬೇರೆ ಇನ್ನೇನು ಕೊಡಬೇಕಾಗುತ್ತೆ ಅದಕ್ಕೆ?
ಇಲ್ಲ ಸರ್, ಬೇರೆ ಏನು ಇದಕ್ಕೆ ಬೇರೆ ಏನು ಕೊಡೋಂಥ ಅವಶ್ಯಕತೆ ಏನಿಲ್ಲ.
ಬೇರೆ ಏನೂ ಕೊಡೋಷ್ಟಿಲ್ಲ.
ನಾವು ಇದರಲ್ಲಿ ಮೆಡಿಷನ್ ಗಿಡಿಷನ್ ಏನು ಇಲ್ಲ ಸರ್.
ಓಕೆ, ಮೆಡಿಸನ್ ಗಿಡಿಸನ್ ಎಂಥದ್ದು ಇಲ್ಲ.
ನಾವು ತಾರ್ಪಲೆಲ್ಲ ಹಾಕಿ ಸಿಮೆಂಟಲ್ಲಿ ಹಾಕಿ ಬೆಳೆಸೋದ್ರಿಂದ ಅದಕ್ಕೆ ರಾಸಾಯನಿಕವಾಗಿ ನಾವು ಇದು ಪೆನ್ಸಿಲಿನ್ ಮಾಡಬೇಕಾಗತ್ತೆ, ಮತ್ತು ಅದಕ್ಕೆ ಲಿಕ್ವಿಡ್ ಏನಾದರೂ ಆಕ್ಸಿಜನ್ಗೋಸ್ಕರ ಏನಾದರೂ ಮಾಡಬೇಕಾಗತ್ತೆ.
ಹಾಂ ಹಾಂ ಹಾಂ
ನಾವು ಡೈರೆಕ್ಟಾಗಿ ನೆಲದಲ್ಲೇ ಮಾಡೋದ್ರಿಂದ ಯಾವುದೇ ರೀತಿ ನಾವು ರಾಸಾಯನಿಕನ ಕೊಡೋಂಥ ಅವಶ್ಯಕತೆನೇ ಬರೋದಿಲ್ಲ ಸರ್ ಇದಕ್ಕೆ.
ಅಂದ್ರೆ ಮಣ್ಣಲ್ಲೇ ಬೆಳೆಸಿದ್ರೆ ಉತ್ತಮ ಅಂತ ನೀವು ಹೇಳ್ತಾ ಇದ್ದೀರಿ.
ಉತ್ತಮ ಉತ್ತಮ, ಖಂಡಿತ ಉತ್ತಮ. ಖರ್ಚು ಕಡಿಮೆ, ಖರ್ಚು ಕಡಿಮೆ.
ಖರ್ಚು ಕಡಿಮೆ.
ನಾವು ಒಂದು ತಾರ್ಪಲಿನ್ ಈ ಮಟ್ಟಕ್ಕೆ ನಾವು ತಾರ್ಪಲ್ ಹಾಕ್ಬೇಕಾದ್ರೆ ನಾನು 1.5 ಲಕ್ಷ ರೂಪಾಯಿ ಬರೀ ತಾರ್ಪಲಿನ್ ಖರ್ಚು ಬರುತ್ತೆ. ಮತ್ತೆ ನೀರನ್ನ ಬಂದು ರೀಸೈಕಲಿಂಗ್ ಮಾಡಬೇಕು.
ಹಾಂ ಹಾಂ
ಆ ರೀಸೈಕಲಿಂಗ್ ಅವಶ್ಯಕತೆ ಇದಕ್ಕೆ ಬರೋದಿಲ್ಲ.
ಸರ್,
ಮಣ್ಣಲ್ಲೇ ಬಿಡೋದ್ರಿಂದ ಅದರ ಇದು ಆ ಮಣ್ಣಿನ ಅಂಶದಲ್ಲಿ ಆ ಇದು ಗೊಬ್ಬರ ಮತ್ತೆ ಪಾಚಿ ಕಟ್ಟೋದನ್ನೆಲ್ಲ ತಿಂದು ಬೇಗ ಮೀನು ಬೆಳೆಯೋದಕ್ಕೆ ನಮ್ಗೆ ಅನುಕೂಲ ಆಗತ್ತೆ
ಆಯ್ತು ಸರ್. ಈಗ ಒಂದು ವೇಳೆ ಈ ಭೂಮಿ ಈ ಇದರಲ್ಲಿ ಹೊಂಡದಲ್ಲಿ ಆಕಸ್ಮಿಕವಾಗಿ ಏನಾದರೂ ಮೀನುಗಳು ಸಾಯುವಂತ ಚಾನ್ಸಸ್ ಇದೆಯಾ?
ಸರ್. ಯಾವುದೇ ಸರ್ ಖಂಡಿತ ಇಲ್ಲ ಸರ್, ಖಂಡಿತ ಸರ್, ಖಂಡಿತ ಸಾಯೋದೇ ಇಲ್ಲ.
ಅಂದ್ರೆ ಸಾಯೋದೇ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಏನಕ್ಕೆ ಅಂತಂದ್ರೆ ತಾರ್ಪಲಿಂಗಲ್ಲಿ ಹಾಕೋದ್ರಲ್ಲಿ ಅದು ಕೆಮಿಕಲೈಸ್ ಇರುತ್ತೆ, ಬಟ್ ಕೆಮಿಕಲ್ ಇರುತ್ತೆ ಮತ್ತು ನಾವು ಅದು ಇನ್ಸುಲಿನ್ ಮಾಡ್ತೀವಲ್ಲ, ಇನ್ಸುಲಿನ್ ಪ್ರಮಾಣ ನಮಗೆ ಗೊತ್ತಿರೋದಿಲ್ಲ ಸರಿಯಾಗಿ.
ಹಾಂ ಹಾಂ ಹ್ಞೂ ಹ್ಞೂ
ಆ ಮಾಹಿತಿ ಕೊರತೆಯಿಂದ ಏನಾಗುತ್ತೆ ಅಂತಂದ್ರೆ ಮತ್ತೆ ರೀಸೈಕಲಿಂಗ್ ಮಾಡ್ತೀವಲ್ಲ ನೀರನ್ನ, ರೀಸೈಕಲಿಂಗ್ ಮಾಡ್ಬೇಕಾದ್ರೆ ಬೋರ್ ನೀರಲ್ಲಿ ಏನಾದರೂ ನ್ಯೂನತೆ ಇತ್ತು ಅಂತಂದ್ರೆ ಮೀನುಗಳು ಸಾವ ಅಂತ ಒಂದು ಇರುತ್ತೆ.
ಆಯ್ತು, ಅವಕಾಶ ಇದೆ
ಆದ್ರೆ ನಾವು ನೇರವಾಗಿ ನಾವು ಭೂಮಿಯಲ್ಲಿ ಬಿಟ್ಟಿರೋದ್ರಿಂದ ಮಣ್ಣಿನ ಫಲವತ್ತತೆ ಇದು ಪಾಚಿ ಕಟ್ಟುವಂತ ಇದು ಇರೋದ್ರಿಂದ ಆ ಅವಸ್ಥೆಯಲ್ಲಿ ಮೀನಿನ ಅಭಿವೃದ್ಧಿ ತುಂಬಾ ಚೆನ್ನಾಗಾಗತ್ತೆ ಸರ್. ನಮ್ಮ ಅನುಭವಕ್ಕೆ ತಕ್ಕಂತೆ ಏನಂತಂದ್ರೆ ಈ ಮೀನು ಸ್ವಾಭಾವಿಕವಾಗಿ ಮಣ್ಣಲ್ಲೇ ಬಿಡೋದು ಉತ್ತಮ, ಇಳುವಳಿ ಜಾಸ್ತಿ, ಲಾಭನೂ ಜಾಸ್ತಿ, ಖರ್ಚು ಕಡಿಮೆ. ರೈತರು ಆಲೋಚನೆ ಮಾಡೋದೇನಂದ್ರೆ ಲಕ್ಷ ರೂಪಾಯಿ ಖರ್ಚು ಬಂತು ಅಂದ್ರೆ ನಾವ್ ಎಲ್ಲಿಂದ ತರಬೇಕು, ಏನ್ ಮಾಡ್ಬೇಕು ಅಂತ. ಆದ್ರೆ ಇದ್ರ ಸಮಸ್ಯೆನೇ ಇಲ್ಲ. ಮುದ್ರಾ ಲೋನ್ ವ್ಯವಸ್ಥೆ ಇದೆ, ಸರ್ಕಾರದಿಂದ ಮುದ್ರಾ ಲೋನ್ ಕೊಡ್ತಾ ಇದ್ದಾರೆ. ಅದರಲ್ಲೂ ಮೀನು ಸಾಕಾಣಿಕೆಗೆ ಟ್ರೈನಿಂಗ್ ಸಹಿತ ಕೊಟ್ಟು ಮಾಡ್ತಾ ಇದ್ದಾರೆ. ನಾವು ಯಾವ್ದು ಟ್ರೈನಿಂಗ್ ತಗೊಂಡಿಲ್ಲ, ಏನಿಲ್ಲ, ಒಂದು ನಂಬಿಕೆ ಮೇಲೆ ಮಾಡಿದ್ವಿ, ತುಂಬಾ ಚೆನ್ನಾಗಿ ಆಗ್ತಾ ಇದೆ. 1,000ದಿಂದ ಆರಂಭಿಸಿ ಇವತ್ತು 5,000 ಮಟ್ಟಕ್ಕೆ ಬಂದಿದ್ದೀನಿ ನಾನು. ಇವತ್ತಿನ ದಿನ ಇದು ನಾನು ನವೆಂಬರ್ ತಿಂಗಳಲ್ಲಿ ನಾನು ಇದನ್ನ ಹೋಸ್ಟಿಂಗ್ ಇದು ಬರುತ್ತೆ, ಅದು ಮಾರುವಂಥ ವ್ಯಾಪಾರಕ್ಕೆ ಬಂದಾಗ ನಾನು 15 ಲಕ್ಷ ನಮಗೆ ಹಣ ಬರುತ್ತೆ ಸರ್.
ಸರ್. ಪ್ರಾರಂಭದಿಂದ ಸಣ್ಣದಾಗಿ ಪ್ರಾರಂಭ ಮಾಡಿ ದೊಡ್ಡ ಮಟ್ಟಕ್ಕೆ ನೀವು ಇವತ್ತು 5,000 ಮೀನು ಮರಿಗಳನ್ನ ಬೆಳೆಸ್ತಾ ಇದ್ದೀರಿ. ಈ 5,000 ಮೀನು ಮರಿಗಳು 10,000 ಆಗ್ಲಿ, 15,000 ಆಗ್ಲಿ, 1 ಲಕ್ಷದಿಂದ ಪ್ರಾರಂಭ ಆಗಿ ಇವತ್ತೇನು 7-8 ಲಕ್ಷಕ್ಕೆ ನೀವು ಗಡಿ ದಾಟಿದ್ದೀರಿ, ಸಂಪಾದನೆಯ ಗಡಿ ದಾಟಿದ್ದೀರಿ.
ಖಂಡಿತ.
ಅದು 15, 20, 30 ಲಕ್ಷ ಆಗ್ಲಿ ಅಂತೇಳಿ ನಾನು ನಿಮ್ಮನ್ನ ಏನೋ ಆಗ್ಲಿ ಅಂತೇಳಿ ದೇವರಲ್ಲಿ ಕೋರ್ಕೊಳ್ತಾ, ನಿಮ್ಗೆ ಒಳ್ಳೇದಾಗ್ಲಿ, ಅತಿ ಹೆಚ್ಚಿನ ಲಾಭ ಆಗ್ಲಿ ಅಂತೇಳಿ ಕೋರ್ಕೊಳ್ತಾ, ಆತ್ಮೀಯ ವೀಕ್ಷಕರೇ, ನಿಮ್ಗೆ ಯಾರಿಗಾದ್ರೂ ಈ ಮೀನು ಸಾಕಾಣಿಕೆ ಬಗ್ಗೆ ಏನಾದ್ರೂ ಮಾಹಿತಿ ಬೇಕು ಅಂದ್ರೆ ಬಾಲು ಅವ್ರ ನಂಬರನ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಅವ್ರಿಗೆ ಫೋನ್ ಮಾಡಿ ಬೈಬ್ಯಾಕ್ ತಾಗ್ನಿಂದ ಹಿಡಿದು ಯಾವ ರೀತಿ ಸಾಕಾಣಿಕೆ ಮಾಡ್ಬೋದು ಅನ್ನೋ ತಾಗ್ನಿಂದ ಹಿಡಿದು ಅವರು ಮಾಹಿತಿ ಕೊಡ್ತಾರೆ. ಸೊ ನಿಮಗೆ ಮಾರುಕಟ್ಟೆಗೆ ಸಾಕಷ್ಟು ಅವರು ಸಹಕಾರ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಮುಂದೆ.